ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವ ಧಾರಾಕಾರಗಳ ಧಾರಾಕಾರ ಮಳೆಯಿಂದಾಗಿ ನವಿಲು ತೀರ್ಥ ಜಲಾಶಯ ಸಂಪೂರ್ಣ ಅಂದರೆ ಭಾಗಶಃ ಭರ್ತಿಯಾಗಿದ್ದು, ಹೆಚ್ಚುವರಿಯಾಗಿ ಬಂದಂಥ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿಬಿಡಲಾಗಿತ್ತು. ಈ ಒಂದು ಕಾರಣದಿಂದಾಗಿ ರಾಮದುರ್ಗ ತಾಲೂಕಿನ ಸೂರ್ಯಬಾನ್ ಹೋಬಳಿ ಹೋಬಳಿಯ ಅವರಾದಿ ಗ್ರಾಮದಲ್ಲಿ ಮಹಾಪೂರವೇ ಹರಿದು ಬಂದಿದ್ದು, ಯಾಕಂದರೆ ನದಿ ದಡದಲ್ಲಿರುವುದರಿಂದ ಸುತ್ತಮುತ್ತಲಿನ ಕೃಷಿ ಭೂಮಿ ಆಗಿರ್ಬೋದು, ಸಣ್ಣ ಪುಟ್ಟ ಗ್ರಾಮಗಳಾಗಿರ್ಬೋದು, ಈ ಮಹಾಪುರದಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇತ್ತು. ಈ ಒಂದು ಕುರಿತು ಜೆ ಬಿ ಎಂ ವಾಹಿನಿಯು ಸುದ್ದಿಯನ್ನು ಬಿಸ್ ಸುದ್ದಿಯನ್ನು ಬಿತ್ತರಿಸಿತ್ತು. ಈ ಸುದ್ದಿ ರಾಜ್ಯಾದ್ಯಂತ ಪ್ರಸಾರವಾಗುತ್ತಿದ್ದಂತೆ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಗ್ರಾಮಕ್ಕೆ ಭೇಟಿ ನೀಡಿ ಆ ಒಂದು ನಷ್ಟ ಅನುಭವಿಸ್ತಕ್ಕಂಥ ರೈತರಿಗೆ ಒಂದು ಧೈರ್ಯ ತುಂಬಿ ಸಾಂತ್ವನ ಹೇಳಿದರು. ತಕ್ಷಣವೇ ಸಕಲ ಕಾರ್ಯಗಳನ್ನು ಏರ್ಪಡಿಸುವಂತೆ ತಹಶೀಲ್ದಾರರಿಗೆ ದೂರವಾಣಿ ಕರೆ ಮೂಲಕ ತಿಳಿಸಿಕೊಟ್ಟರು. ಈ ಒಂದು ವರದಿಯನ್ನು ಮೆಚ್ಚಿ ಅವರಾದಿ ಗ್ರಾಮದ ಗ್ರಾಮಸ್ಥರು ನಮ್ಮ ಜೆ ಬಿ ಎಂ ವಾಹಿನಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ನಿನ್ನೆಯ ದಿನ ಇವತ್ತು ಇಲ್ಲಿ ಆಗಿರ್ತಕ್ಕಂಥ ಬೆಳೆ ಹಾನಿಯನ್ನು ಕುರಿತು ನಾವು ಜೆ ಬಿ ಎಂ ವಾಹಿನಿಯೊಳಗೆ ಈ ಹಾನಿಯ ಪ್ರಸ್ತುತ ವರದಿಯನ್ನು ಪ್ರಸಾರ ಮಾಡಲಾಗಿತ್ತು. ಅದರ ಫಲಶ್ರುತಿಯಾಗಿ ಇವತ್ತು ತಾಲೂಕಾ ಮಟ್ಟದೊಳಗೆ ಅಷ್ಟೇ ಅಲ್ದಲ್ಲ ಜಿಲ್ಲಾ ಮಟ್ಟದ ಕಣ್ತರಿಸುವಲ್ಲಿ ಜೆ ಬಿ ಎಂ ವಾಹಿನಿ ಯಶಸ್ವಿ ಆಗೈತಿ ಅಂತ ಹೇಳ್ಬೋದೈತಿ. ಮೊಟ್ಟ ಮೊದಲಿಗೆ ನಾನು ಜೆ ಬಿ ಎಂ ವಾಹಿನಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಯಾರೂ ಬರದೇ ಇರ್ತಕ್ಕಂಥ ಪ್ರದೇಶದೊಳಗೆ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಇವರಾರು ಸ್ಪಂದಿಸದೇ ಇರ್ತಕ್ಕಂಥ ಒಂದು ಸನ್ನಿವೇಶದೊಳಗೆ ತಮ್ಮ ಒಂದು ವಾಹಿನಿಯ ಮುಖಾಂತರ ತಾವು ಜಿಲ್ಲಾ ಮಟ್ಟದವರೆಗೂ ಕೂಡ ರಾಜ್ಯ ಮಟ್ಟದವರೆಗೂ ಕೂಡ ಇಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನು ಬಿಚ್ಚಿಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ರಲ್ಲ, ಅದು ತಮ್ಮ ಕಾರ್ಯ ಭಾಳ ಶ್ಲಾಘನೀಯ ಅಂತಂದು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ತುಂಬ ನಿಮ್ಗೆ ಧನ್ಯವಾದಗಳನ್ನು.
ಇಂದ ವರದಿಯಿಂದ ಎಚ್ಚೆತ್ತು ಯಾರು ಬಂದ್ರು ಸರ್?
ಇವತ್ತು ಈ ವರದಿಯಿಂದ ಎಚ್ಚೆತ್ತುಕೊಂಡಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಮಾದೇವಪ್ಪನ ಯಾದವಾಡ ಅವರು ಬಂದಿದ್ದಾರೆ. ಅದರ ಜೊತೆಗೆ ಇಲ್ಲಿ ಈ ವರದಿಯಿಂದ ಸಾಕಷ್ಟು ಜನ ಅಧಿಕಾರಿಗಳ ನಿರೀಕ್ಷೆಗಳಿಗೂ ಕೂಡ ನಾವು ಅದೀವಿ. ಯಾಕಂತಂದ್ರೆ ಇಲ್ಲಿ ಆಗಿರ್ತಕ್ಕಂಥ ಹಾನಿ ಭಾಳಷ್ಟು ಪ್ರಮಾಣದೊಳಗೈತಿ. ಅದಕ್ಕೆ ಅವರೆಲ್ಲರೂ ಕೂಡ ಇಲ್ಲಿ ಧಾವಿಸಿ ರೈತರ ಸಂಕಷ್ಟಕ್ಕೆ ಆದಷ್ಟು ಬೇಗನೆ ಬಂದು ನಿಂತು ಅವರಿಗೆ ಪರಿಹಾರ ಕೊಡಿಸೋ ನಿಟ್ಟಿನೊಳಗೆ ಪ್ರಯತ್ನ ಆಗಬೇಕು ಅನ್ನೋದು ನಮ್ಮ ಬಯಕೆ ಆಗೈತಿ.